ಇನ್ನು ಸಸಿಕಾಂತ್ ಸೆಂಥಿಲ್ ಇವರ ಹೆಸರು ಪ್ರಕರಣದಲ್ಲಿ ಕೇಳಿ ಬಂತು. ನಾನು ಆವಾಗಲೂ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ಇದಕ್ಕೆ ಸಸಿಕಾಂತ್ ಸೆಂಥಿಲ್ ನೇರವಾಗಿ ಕೈ ಜೋಡಿಸಿದ್ದಾರೆ, ಏನೋ ಅವ್ರದ್ದೇನೋ ಕೈವಾಡ ಇದೆ ಅಂತ ಹೇಳುವಂಥ ಸಾಕ್ಷಿ ಇದುವರೆಗಿನ ತನಿಖೆಯಲ್ಲಿ ಎಳ್ಳು ಕಾಳಿನಷ್ಟು ಕಂಡು ಬಂದಿಲ್ಲ. ನೇರ ಕೈವಾಡ ಇರುವ ಸಾಕ್ಷಿ ಕಂಡು ಬಂದಿಲ್ಲ. ಸಸಿಕಾಂತ್ ಸೆಂಥಿಲ್ ಹೆಸರನ್ನು ಜನಾರ್ದನ್ ರೆಡ್ಡಿ ಅವರು ಹೇಳಿದ್ರು. ಆ ನಂತರ BJPಯವರು ಹೇಳೋದಕ್ಕೆ ಶುರು ಮಾಡಿದ್ರು, ಧರ್ಮಸ್ಥಳ ಪರ ಹೋರಾಟಗಾರರು ಹೇಳೋದಕ್ಕೆ ಶುರು ಮಾಡಿದ್ರು, ಇವ್ರ ಕೈವಾಡ ಇದೆ, ಇವ್ರ ಕೈವಾಡ ಇದೆ ಅಂತ. ನೋಡ್ರಿ, BJPಗೂ ಸಸಿಕಾಂತ್ ಸೆಂಥಿಲ್ರಿಗೂ ರಾಜಕೀಯ ನಿಲುವುಗಳ ವಿಷಯದಲ್ಲಿ ದಕ್ಷಿಣ ಧ್ರುವ, ಉತ್ತರ ಧ್ರುವ, ತದ್ವಿರುದ್ಧ ಧ್ರುವಗಳಲ್ಲಿದ್ದಾರೆ ರಾಜಕೀಯ ನಿಲುವುಗಳ ವಿಷಯದಲ್ಲಿ. ಬಟ್ ಒಂದು ಕ್ರಿಮಿನಲ್ ಪ್ರಕರಣದಲ್ಲಿ ಈ ಹೆಸರು ಬಂದಾಗ ಜವಾಬ್ದಾರಿಯುತ ಮಾಧ್ಯಮದವರಾದಂಥ ನಾವು ಅವರು ಹೇಳಿದಂತೆ ಹೇಳಿಬಿಡ್ಬೋದಾ ಅಂದ್ರೆ ನಾನಂತೂ ಹೇಳೋದಿಲ್ಲ. ನಾನು ತನಿಖೆ ಫಾಲೋ ಮಾಡ್ತಾ ಇದ್ದೀನಿ. ಏನಾದರೂ ಬಂದಿದೆಯಾ, ಕಂಡು ಬಂದಿದೆಯಾ? ಇಲ್ಲ, ಇನ್ನೂ ತನಕ ಏನು ಕಂಡು ಬಂದಿಲ್ಲ. ಆದರೂ ನನ್ನ ಹೆಸರು ಹೆಂಗೆ ಹೇಳಿದ್ರಿ? ಸಸಿಕಾಂತ್ ಸೆಂಥಿಲ್ ಹೇಳ್ತಾ ಇರೋದು, ಆರೋಪ ಬಂತು ಅಂತ ಸುಮ್ಮನೆ ಕೂತ್ಕೊಂಡು ಬಿಟ್ರೆ ಜನ ಮತ್ತೆ ಮತ್ತೆ ನನ್ನ ಹೆಸರನ್ನು ಹೇಳ್ತಾರೆ ಅಂತ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಜನಾರ್ದನ ರೆಡ್ಡಿಯವರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಸಸಿಕಾಂತ್ ಸೆಂಥಿಲ್ರಿಂದ. ಜನಾರ್ದನ್ ರೆಡ್ಡಿ ಅವರು ಹೇಳ್ತಾರೆ, ನಾನು ಮಾಡಿದ ಆರೋಪಕ್ಕೆ ನಾನು ಬದ್ಧನಾಗಿದ್ದೇನೆ ಅಂತ. ಕೇಳಿಸ್ಕೊಳ್ಳಿ, ಇಬ್ಬರು ಹೇಳಿದ್ರು.
ಹಿಂದೂ ಧರ್ಮದ ನಮ್ಮ ಧಾರ್ಮಿಕ ಭಾವನೆಗಳಿಗೆ, ನಮ್ಮ ಪುಣ್ಯಕ್ಷೇತ್ರಗಳ ಮೇಲೆ ಎಡಪಂಥೀಯ ಮನಸ್ಥಿತಿ ಇರುವಂಥ ವ್ಯಕ್ತಿಗಳು, ಇದೊಂದು ದೊಡ್ಡ ಷಡ್ಯಂತ್ರ. ಈ ಷಡ್ಯಂತ್ರದ ಹಿಂದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ IAS ಅಧಿಕಾರಿಯಾಗಿ ಕೆಲಸ ಮಾಡಿರುವಂಥ ಶಶಿಕಾಂತ್ ಸೆಂಥಿಲ್ ಅವರ ಕೈವಾಡ ಇದೆ. ಶಶಿಕಾಂತ್ ಸೆಂಥಿಲ್ ಅವ್ರ ಮನೆ ಮೆಟ್ಲೊಂದು ನಮ್ಮ SIT ಅವರು ಹತ್ಬೋದು ಅನ್ನುವಂಥದ್ದೊಂದು ಬಿಟ್ಟರೆ ಇನ್ನು ಬೇರೆ ಏನೂ ಬಾಕಿ ಇಲ್ಲ. ಕೇವಲ 48 ತಾಸಲ್ಲಿ, ಎರಡೇ ದಿವಸದಲ್ಲಿ ತಕ್ಷಣ ಅವರು SITನ ರಚನೆ ಮಾಡಿದರು. ಅಂದರೆ ಇದೇ ಶಶಿಕಾಂತ್ ಸೆಂಥಿಲ್ ಅವರು ಅಲ್ಲಿ ರಾಹುಲ್ ಗಾಂಧಿಗೆ ಅವರೇನು ಎಡಗೈ ಏನು ಎಡಪಂಥೀಯ ವಿಚಾರ ಇದ್ದರೂ ಕೂಡ ಬಲಗೈಯಾಗಿದ್ದಾರೆ ರಾಹುಲ್ ಗಾಂಧಿಗೆ. ಅಲ್ಲಿಂದ ಇಲ್ಲಿಗೆ ಪ್ರೆಷರ್ ತಗೊಂಡು ಬಂದೆ SIT ರಚನೆ ಆಗಿರುವಂಥ ವಿಚಾರ. ನಾನು ಹೇಳಿರುವಂಥ ಒಂದು ಪ್ರತಿಯೊಂದು ವಿಚಾರ ಏನಂತಂದರೆ CBI ಮತ್ತು NI ವಿಚಾರಣೆ ಆಗಬೇಕು, ಅದಕ್ಕೆ ಇವತ್ತು ಶಶಿಕಾಂತ್ ಸೆಂಥಿಲ್ ಮುಂದಾಗಬೇಕು ಅಂತೇಳಿ ನಾನು ಹೇಳ್ತೇನೆ.
ಅಥವಾ ಅವ್ರಿಗೆ ಇನ್ಸ್ಟ್ರಕ್ಷನ್ ಬರ್ತಾ ಇದೆಯಾ ಬೇರೆ ಕಡೆಯಿಂದ, ನನಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲ ಬರೀ ವಾಟ್ಸಾಪನ್ನು ನೋಡಿಕೊಂಡು ಅವರು ರೂಮರ್ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಗೊತ್ತಾಗಲ್ಲ. ಮತ್ತು ನಾನು ಇದನ್ನು ಭಾಳ ಚೈಲ್ಡಿಶ್ ಅಲಿಗೇಷನ್ ಅಂತ ಅಂದ್ಕೊಂಡೆ, ಯಾಕಂದರೆ ನಾನು ಅಷ್ಟು ಸೀರಿಯಸ್ ತಗೊಂಡಿಲ್ಲ. ಬಟ್ ಇದು ಹೋದಾಗ ಡೈಲಿ ಒಂದು ಸ್ಕ್ರಿಪ್ಟ್, ಮ್ಯೂಸಿಕ್ ಆ್ಯಂಗಲ್ ಎಲ್ಲ ಸ್ಟೋರಿ ಬರೆದು ಇವತ್ತು ಸೀರಿಯಲ್ ಮಾಡಿ ಮ್ಯೂಸಿಕ್ ಮಾಡಿ ಅದು ಆಸ್ಕರ್ಗೆ ತೊಗೊಂಡೋಗ್ಬಿಟ್ರೆ ಅದಕ್ಕೆ ನಿಲ್ಲಿಸಬೇಕು ಅಂತ ನಾನು ಬಂದೆ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇವರದೇ ಒಂದು ಇಕೋಸಿಸ್ಟಮ್ ಇದೆ, ಇವ್ರದೇ ಪೇಯ್ಡ್ ಪೀಪಲ್ ಇದ್ದಾರೆ, ಅವರೇ ಮಾಡ್ತಾ ಇರೋದು. It is absolutely baseless, it is politically motivated and reckless allegation. There is no link with me on this case or anything. It has been just The rumor have been spread through a coordinated propaganda. So I have now filed a defamation against the person who took my name and started this whole thing, Mr. Janardhan Reddy, who is the MLA of Gangavati. And he now has to come to the court and explain why he did that. ನನಗೆ ಡೆಲ್ಲಿಯಲ್ಲಿ ನನ್ನ ಮನೆಯಲ್ಲಿ ಭೇಟಿಯಾಗಿ ನಾನೇನೋ ತಲೆ ಬುರುಡೆ ತಗೊಂಡು ಬಂದು ಕೊಟ್ಟಿದ್ದೀನಿ ಅಂತ ಅಲ್ಲ, ನನಗೆ ಬಹುಶಃ ಇನ್ನೂ ಡೆಲ್ಲಿಯಲ್ಲಿ ಮನೆಯೇ ಕೊಟ್ಟಿಲ್ಲ. ಈ ಸರ್ಕಾರ ಒಂದು ವರ್ಷ ಆಗಿ ಒಂದು MPಗೆ ಇನ್ನೂ ಮನೆಯೇ ಕೊಟ್ಟಿಲ್ಲ. ನಾನು ಇನ್ನೂ ತಮಿಳ್ನಾಡು ಹೌಸಲ್ಲಿದ್ದೀನಿ. ಮತ್ತು ತಲೆ ಬುರುಡೆ ಎಲ್ಲೇ ಸಿಗ್ತದೆ ಅಂತ ನನಗೆ ಗೊತ್ತಿಲ್ಲ. ಬಹುಶಃ ಜನಾರ್ದನ್ ರೆಡ್ಡಿಗೆ ಚೆನ್ನಾಗಿ ಗೊತ್ತಿರಬೇಕು. ಏನೋ ಹೇಳ್ತಾ ಇದ್ದಾರೆ, ನೀವು ತಮಿಳ್ನಾಡವರು, ಅವರು ತಮಿಳ್ನಾಡವರು ಅಂದರೆ ಇನ್ನೊಬ್ಬ ಪೊಲೀಸ್ ಅಧಿಕಾರಿ ಕೂಡ ಇಲ್ಲಿ ತಮಿಳ್ನಾಡವರು ಇದ್ದರು. ಅವರೀಗ ನನಗೆ ಡೈರೆಕ್ಟಾಗಿ ಅಲ್ಲಿ ಅಪೋಸಿಷನ್ಲಿ ಕೂಡ ಇದ್ದಾರೆ. ಅವರ ನನಗಿಂತ ಪೊಲೀಸ್ ಅಧಿಕಾರಿಗಳಿಗೆ ತಲೆ ಬರುಡೆ ಇನ್ನೂ ಜಲ್ದಿ ಸಿಗ್ತದೆ. ಅವರ ಹೆಸರು ಯಾಕೆ ಬಂದಿಲ್ಲ ಅಂತ ನನಗೆ ಗೊತ್ತಿಲ್ಲ. I have no idea, but it is politically motivated and reckless. ನನ್ನ ಹೆಸರು ಇದರಲ್ಲಿ ತಂದಿರೋದಕ್ಕೆ ಮಾತ್ರ ನಾನು ಸೀಮಿತವಾಗಿದ್ದೀನಿ. It is a crime against, I have a right against defamation.
ಮತ್ತು ಶಶಿಕಾಂತ್ ಸೆಂಥಿಲ್ ಅವರು ಮಾನನಷ್ಟ ಮೊಕದ್ದಮೆ ಕೇಸು ಅದನ್ನು ಫೇಸ್ ಮಾಡಲಿಕ್ಕೆ ಜನಾರ್ದನ ರೆಡ್ಡಿ ಯಾವಾಗಲೂ ಕೂಡ ಸಿದ್ಧವಾಗಿರ್ತಾನೆ. ಹಾಗಾಗಿ ಅದ್ರ ಬಗ್ಗೆ ಸಮಸ್ಯೆ ಏನಿಲ್ಲ. ಇದರ ಹಿಂದೆ ಇವತ್ತು ಯಾವೊಂದು ವಿದೇಶಿ ಒಂದು ಉಗ್ರವಾದ ಸಂಸ್ಥೆಗಳು ಕೂಡ ಇದ್ದಾರೆ ಅನ್ನುವಂಥದ್ದು ಇದೆಲ್ಲದೂ ಕೂಡ ಹೊರಗಡೆ ಬರಬೇಕು ಅಂತಂದರೆ NIA CBI investigation ಆಗಬೇಕು ಅಂತ ನಾನು ಹೇಳಿದೆ. ನಾನು ಎಡಪಂಥೀಯ ಮನಸ್ಥಿತಿ ಇರುವಂಥ ವ್ಯಕ್ತಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ. ಇದೊಂದು ದೊಡ್ಡ ಷಡ್ಯಂತ್ರ.
ಸೆಂಥಿಲ್ ಎಷ್ಟು ಚಂದ ಹೇಳ್ತಾರೆ ನೋಡಿ, ಮಾಜಿ IAS ಅಧಿಕಾರಿ ಅವರು. ದೊಡ್ಡ ಎಕೋಸಿಸ್ಟಮ್ ಇದೆ, ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿಕೊಳ್ತಾ ಇದ್ದಾರೆ ಅಂತ. ಇಡೀ ಪ್ರಕರಣದಲ್ಲಿ ಸೋಷಿಯಲ್ ಮೀಡಿಯಾನ ಎಫೆಕ್ಟಿವ್ ಅನ್ನಬಾರ್ದು, ಅದಕ್ಕೆ ದುರುಪಯೋಗ ಮಾಡಿಕೊಂಡು ಇಷ್ಟೆಲ್ಲ ಮಾಡಿದ್ದು ಯಾರು ಅನ್ನೋದು ಭಾಂಡಾರ ಬಯಲಿಗೆ ಬಂದುಬಿಟ್ಟಿದೆ. ಸಸಿಕಾಂತ್ ಸೆಂಥಿಲ್ ಅವರೇ, ಆ ವಿಷಯದ ಬಗ್ಗೆ ಒಂದು ಮಾತು ಬರಬೇಕಾಗಿತ್ತು ತಮ್ಮಿಂದ. ನಾನು ನನ್ನ ಮೇಲೆ ನಡೆದ ಮಾನನಷ್ಟಕ್ಕೆ ಮಾತ್ರ ಸೀಮಿತನಾಗಿ ಮಾತನಾಡ್ತಾ ಇದ್ದೇನೆ ಅಂತ ಹೇಳೋದಕ್ಕೆ ನಿಮ್ಗೆ ಅಧಿಕಾರ ಇದೆ, ಇಲ್ಲ ಅಂತ ಹೇಳೋದಿಲ್ಲ ನಾನು. ಮನುಷ್ಯನಿಗೆ ಗೌರವ ಅನ್ನುವಂಥದ್ದು ಗಳಿಕೆ, ಆತನ ಗಳಿಕೆಯನ್ನು ಆತ ಉಳಿಸಿಕೊಳ್ಳೋದಕ್ಕೆ ಅಧಿಕಾರ ಇದೆ. ಇದೇ ಅಧಿಕಾರವನ್ನು ವೀರೇಂದ್ರ ಹೆಗ್ಗಡೆಯವರು ಪ್ರಯೋಗಿಸಿದರೆ, ಮಾನನಷ್ಟ ಆಗಿದೆ ಇವ್ರ ಮೇಲೆ ಕೇಸ್ ಹಾಕ್ತೀನಿ ಅಂತ ಹೋದರೆ, ನನ್ನ ವಿರುದ್ಧ ಮಾತನಾಡದಂತೆ ಅವ್ರಿಗೊಂದು ಇಂಜಂಕ್ಷನ್ ಕೊಡಿ ಅಂತ ಹೋದರೆ, ಏನೆಲ್ಲ ಪ್ರಚಾರಗಳಾದವು ರೀ, ಏನೆಲ್ಲ ಪ್ರಚಾರಗಳಾದವು. ನ್ಯಾಯಾಂಗದ ದುರುಪಯೋಗ, ಕೋರ್ಟಿನ ದುರುಪಯೋಗ, ಬಾಯಿಗೆ ಬಂದಂಗೆ ಬರೆದ್ರು, ಬಾಯಿಗೆ ಬಂದಂಗೆ ಬರೆದ್ರು. ಈಗ ಧರ್ಮಸ್ಥಳದ ವಿರುದ್ಧದ ಅಪಪ್ರಚಾರದಲ್ಲಿ ನೋಡಿ, ಸಾಕ್ಷಿಗಳಿಲ್ಲದೆ ಯಾರೂ ಯಾರ ಬಗ್ಗೆನೂ ಮಾತಾಡಬಾರ್ದು. ನೀವು ಮಾನನಷ್ಟ ಮೊಕದ್ದಮೆ ಹೂಡುವಂಥದ್ದು ನಿಮಗಿರುವ ಕಾನೂನುಬದ್ಧ ಅಧಿಕಾರ, ಅದನ್ನು ನೀವು ಪ್ರಯೋಗಿಸಿದ್ದೀರಿ. ಆ ಪ್ರಯೋಗವನ್ನು ಮಾಡುವ ಹಕ್ಕು ಎಲ್ಲರಿಗೂ ಇದೆ, ಎಲ್ಲರಿಗೂ ಇತ್ತು.
ಆ ಪ್ರಯೋಗವನ್ನು ಮಾಡಿದಂಥವರ ಬಗ್ಗೆ ಏನೇನು ಶಬ್ದಗಳ ಬಳಕೆಯಾದವು ಅನ್ನೋದರ ಬಗ್ಗೆ ಸಂಸದೀಯ ಪದಗಳಾಗಿರಲಿಲ್ಲ ಅವು. ಆ ರೀತಿಯ ಪದಗಳನ್ನು ಬಳಸಲಾಯಿತು. ಇರಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.